Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ಸರ್ಕಾರದ ಆಯುಷ್ಮಾನ್ ಆರೋಗ್ಯ ಮಂದಿರ ಸರ್ಕಾರಿ ಆಯುರ್ವೇದ ಚಿಕಿತ್ಸಾಲಯಕ್ಕೆ ಆಯುಷ್ಮಾನ್ ಆರೋಗ್ಯ ಮಂದಿರ ಇಂದು ಮಂಜೂರಾಗಿದ್ದ ಹಿನ್ನೆಲೆಯಲ್ಲಿ ಇಂದು ಈ ನೂತನ ಕಟ್ಟಡ ಉದ್ಘಾಟನೆ ಮಾಡಲಾಯಿತು. ಉದ್ಘಾಟಕರಾಗಿ ಪರಮಪೂಜ್ಯ ಶ್ರೀ ಅಭಿನವ ಮಂಜುನಾಥ್ ಮಹಾಸ್ವಾಮಿಗಳು, ಔಜಿಕರ್ ಮಹಾರಾಜ್ ಆಶ್ರಮ, ಕ್ಯಾರ್ಗುಡ್, ಹುಕ್ಕೇರಿ ಮತ್ತು ಯುವ ಧುರೀಣ ಪವನ್ ರಮೇಶ್ ಕತ್ತಿ, ರಾಜೇಂದ್ರ ಪಾಟೀಲ್ ಸಂಗಮ್ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರು, ರೇವಣ್ ಸಿದ್ದ ಮೆಕ್ಕಳಕಿ, ವೀರಶೈವ ಸಮಾಜದ ಅಧ್ಯಕ್ಷರಾದ ಅಪ್ಪ ಸಾಹೇಬ್ ಶಿರ್ಕೋಳಿ, ಈಶ್ವರ್ ಕಂಕನವಾಡಿ ಇವರ ಅಮೃತ ಹಸ್ತದಿಂದ ಈ ಸರ್ಕಾರಿ ಆಯುರ್ವೇದಿಕ್ ಚಿಕಿತ್ಸಾಲಯ ಉದ್ಘಾಟನೆ ಮಾಡಲಾಯಿತು. ಉಪಸ್ಥಿತಿ ಡಾಕ್ಟರ್ ಜಯಶ್ರೀ ಜುಮಾಯಿ, ಚನ್ನಬಸು ಕುಮಾರ್, ಲಗಮಣ್ಣ ಢಾಳೆ, ಕುಮಾರ್ ಜುಟಾಳೆ ಗುತ್ತಿಗೆದಾರರು, ಆರೋಗ್ಯ ಸಿಬ್ಬಂದಿಯವರು ಹಾಗೂ ಗ್ರಾಮಸ್ಥರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ತೇಜ್ ಪ್ರಭು ನ್ಯೂಸ್, ಕೇಸ್ತಿ.
ಪಗಾರಕ ಮತ್ತು ಅದಕ್ಕೆ ಅದಕ್ಕೆ ಆಗ್ತೈತಿ, ನೀವು ಪ್ರಾಫಿಟ್ ಆಗಂಗಿಲ್ಲ. ಆದರೂ ಒಂದು ಕಾಡಸಿದ್ದೇಶ್ವರ ಪುಣ್ಯ, ಆ, ದುರ್ಗೇಶ್ವರ ನಮ್ಮ ಅಧ್ಯಕ್ಷರ, ಡಿ ಸಿ ಬ್ಯಾಂಕಿನ ಅಧ್ಯಕ್ಷರಾಗಿದ್ದ ರಮೇಶ್ ಅಣ್ಣ ಕತ್ತಿಯವರ ಪುಣ್ಯ, ಸುಮಾರು ಮೂರು ವರ್ಷದಿಂದ.
ಮಾಡುವ ನಿಟ್ಟಿನಲ್ಲಿ ಕ್ರಮ ಕೈಗೊಂಡಾಗ ನಂತರ ಒಂದು ವಾರ ಎರಡು ವರ್ಷನಾಗನ ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಮ- ಸಾಲ ಮನ್ನಾಗಳು ಘೋಷಣೆ ಆದವು. ಅದು ಯಡಿಯೂರಪ್ಪನವರು ಇರ್ಬೋದು, ಸಿದ್ದರಾಮಯ್ಯ.